ಯಳಂದೂರು ಪಟ್ಟಣದ ಐದನೇ ವಾರ್ಡಿನ ಯಲಕೇರಿಯಲ್ಲಿ ಅಶ್ವಿನಿ ಆಸ್ಪತ್ರೆಗೆ ಹೋಗುವ ರಸ್ತೆಯಲ್ಲಿ ಪಟ್ಟಣ ಪಂಚಾಯತಿಯಿಂದ ಸುಮಾರು ತಿಂಗಳುಗಳ ಹಿಂದೆ ಚರಂಡಿ ನಿರ್ಮಾಣ ಮಾಡಲಾಯಿತು ಯೋಗೇಶ್ ರವರ ಒಡೆತನದ ಅಂಗಡಿ ಮಳಿಗೆಗಳಿಗೆ ಹೋಗಲು ಚರಂಡಿಯನ್ನು ಹೊಡೆದು ಮುಚ್ಚಲಾಗಿದೆ ಹಾಗಾಗಿ ಚರಂಡಿ ನೀರು ಹರಿಯಲು ಸಾಧ್ಯವಾಗದೇ ಇರುವುದರಿಂದ ಐದನೇ ವಾರ್ಡಿನ ಸಾರ್ವಜನಿಕರಿಗೆ ಹಾಗೂ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ತೊಂದರೆ ಆಗುತ್ತಿದೆ ಹಲವು ಭಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ ಅಂಗಡಿ ಮಳಿಗೆ ಮಾಲೀಕರು ಪ್ರಭಾವಿಯಾಗಿರುವುದರಿಂದ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ಳುತ್ತಿಲ್ಲ ದಯಮಾಡಿ ಸಮಸ್ಯೆ ಬಗೆಹರಿಸಿ ಇಲ್ಲವಾದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಐದನೇ ವಾರ್ಡಿನ ಸದಸ್ಯ ಮಹದೇವ ತಿಳಿಸಿದರು ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ Ich habe mir ക്രക്കം ന്യാവം ന്യടുര്സേന്ന് ച്ക്ക്ക്ക്ക് ച്ക്ക്ക്ക് ಮಹಾದೇವ್ ಅಂತ ಐದನೇ ವಾರ್ಡ್ ನೆಂಬರ್ ಆಗಿದ್ದೇವೆ ಈ ಒತ್ತು ತಿಂಗಳು ಹೊಸದಾಗಿ ವಚನ ನಿರ್ಮಾಣ ಮಾಡಿ ಮುನ್ಸಿಪಾಲ್ಟಿಯಿಂದ ಕಟ್ಟಿಸಿದ್ವಿ ಹಾಗಾಗಿ ಮತ್ತೆ ಈಗ ಈ ಮೂರಿನ ಮತ್ತೆ ಹೊಡೆದಾಕಿ ಮೇಲ್ಗಡೆ ಎಲ್ಲ ಮನೆಗಳ ನೀರು ಮತ್ತು ಹರಿಯ ನೀರೆಲ್ಲ ಈ ಕಡೆನೇ ಬರೋದು ಹಾಗಾಗಿ ಏನು ಮಾಡವ್ರೆ ಅಂದರೆ ಎರಡೂ ಸೈಡನ್ನು ಹೊಡೆದಾಕಿ ಎರಡೂ ಕಡೆ ಬ್ಲಾಕ್ ಮಾಡಿ ಬಂದ್ ಮಾಡವ್ರೆ ಈಗ ಮೇಲುಗಡೆ ನೀರು ಹೋಗ್ಲಿಕ್ಕೆ ಅವಕಾಶ ಇಲ್ಲ ಜನಗಳೆಲ್ಲ ಈಗ ಹೇಳ್ತಾ ಇದ್ದಾರೆ ಹಾಗಾಗಿ ಜನಪ್ರತಿನಿಧಿಯಾಗಿ ನಾವು ಕೇಳಲೇಬೇಕು ಇದನ್ನು ಇದು ಎರಡು ಸೈಡು ಮುಚ್ಚಿದ್ದಾರೆ ಸರ್ ನೀರು ಇಲ್ಲ ಈ ಕಾನೂನು ಪದ್ಧವಾಗಿ ಏನಾಗಬೇಕು ಇದು ಚೀಫ್ ಆಫೀಸರ್ ಹತ್ರ ನಾವು ಹೇಳಿದ್ದೀವಿ ಅವರು ತೆರವು ಮಾಡಿಸ್ತೀವಿ ಈಗ ಅದನ್ನು ಹೇಳಿದ್ದಾರೆ ಮತ್ತು ಮೊನ್ನೆ ಹೇಳಿದವರು ನಿನ್ನೇನು ಬಂದಿಲ್ಲ ಇವತ್ತು ಬಂದಿಲ್ಲ ಅವರು ಯಾರು ಬಂದಿಲ್ಲ ಚೀಫ್ ಆಫೀಸರ್ ನಿನ್ನೆ ಮಾತ್ರ ಬಂದು ನೋಡ್ಕೊಂಡೋಗಿದ್ದಾರೆ ಅದೇ ಅದನ್ನು ತೆಗೆಸಿ ಹಾಕ್ಲಿಕ್ಕೆ ಈಗ ಅದನ್ನು ಅವರು ತೆಗೆಸಿ ಹಾಕಬೇಕಾಗಿತ್ತು ಆಳ್ಗಳ ಅದೆಲ್ಲ ನೋಡಿ ನೀರೆಲ್ಲ ಹಾಸ್ಪಿಟ್ಲ್ ಮುಂದೆ ಎಲ್ಲ ಸ್ಮೆಲ್ ಬರ್ತಾ ಇದೆ ನೀರೆಲ್ಲ ಪ್ಯಾಕ್ ಆಗ್ತಾ ಇದೆ ಹಾಗಾಗಿ ಜನಗಳೆಲ್ಲ ಮೇಲ್ಗಡೆಯಿಂದ ಪ್ಯಾಕ್ ಆಗ್ತಾ ಇದೆ ನೀರು ಬೀದಿ ನೀರು ಬೀದಿ ನೀರು ಹೋಗ್ತಾ ಇಲ್ಲ ಸಪೋಸ್ ಈಗ ಮಳೆ ಬಂದರೂ ಕೂಡ ಮಳೆ ಬಂದರೂ ಕೂಡ ಮೇಲೆ ಹರಿತದೆ ಬೇಕಾರೆ ಈಗ ಈ ಕಡೆ ಹಾಗಾಗಿ ನೋಡಿ ಈಗಲೇ ಪ್ಯಾಕ್ ಆಗಿಬಿಟ್ಟಿದೆ ಒಂದು ದಿನಕ್ಕೇ ಅವ್ರು ಮೊನ್ನೆ ಮಾಡಿಸಿದ್ದಾರೆ ನಿನ್ನೆ ಇವತ್ತು ಬಚ್ಚಲು ನೀರೆಲ್ಲ ಪ್ಯಾಕ್ ಆಗಿದೆ ಯಾರು ಚರಣಿ ಮುಚ್ಚಿರೋರು ಯಾರು ಇವರು ಬಿಲ್ಡಿಂಗ್ ಓನರು ಯೋಗೇಶ್ ಅವರು ಬಿಲ್ಡಿಂಗ್ ಹೌದು ಈಗ ಏನಾಗಬೇಕು ನಿಮಗೆ ಅದು ಅದು ತೆರವು ಮಾಡಬೇಕು ಅದು ಕಾನೂನುಬದ್ಧವಾಗಿ ಅದು ಸಾರ್ವಜನಿಕರ ಥರ ಮಾಡಿದ್ದಾರೆ ಅದು ಕಾನೂನುಬದ್ಧವಾಗಿ ಅಪರಾಧವೇ ಅದು ಕೆಲಗಡೆ ಎಷ್ಟು ಬಿಟ್ಟಿದ್ದರು ಹಾಗಾಗಿ ನೀರು ಸಂಪೂರ್ಣವಾಗಿ ಅದು ಡ್ರೈನೇಜ್ಗೆ ಮೇನ್ ಡ್ರೈನೇಜ್ಗೆ ಹೋಗಲೇಬೇಕು ಅದು ಹಾಗಾಗಿ ಇಲ್ಲಾಂದರೆ ನಾವು ಮುಂದೆ ನಮ್ಮ ಏನು ಮಾಡಬೇಕದು ಕಾನೂನುಬದ್ಧವಾಗಿ ಮಾಡ್ತೀವಿ ನೀವು ಡಿ ಸಿ ಎ ಕರೆಸೋದಾಗಲಿ ತಹಸೀಲ್ದಾರ್ ಕರೆಸೋದಾಗಲಿ ನಮ್ಮ ಸಂಘಟನೆಗಳನ್ನ ಕಲಿಸೋದಾಗಲಿ ಮುಖಂಡರು ಕರೆಸೋದಾಗಲಿ ನಾವು ಮಾಡ್ತೀವಿ ಅದನ್ನು ಬಿಡೋಲ್ಲ ಅದನ್ನು ತೆಗೆಸತ್ತೀವಿ ಅಂತ ಸರ್ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅತ್ಯಾದಿ ಅಧಿಕಾರಿಗಳು ಕ್ರಮ ತಗೊಂಡು ಇದನ್ನು ಈ ಕೂಡಲೇ ಇದನ್ನು ತೆರವು ಮಾಡಿಸ್ಬೇಕು ಅವರು ಇಲ್ಲಾಂದರೆ ಈಗ ಇದೇ ವಾರ್ಡ್ನ ಎಲ್ಲ ಎಲ್ಲ ಜನತೆ ಕೂಡ ಎಲ್ಲ ಗುಂಪಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿ ಅವರು